ಕತ್ತಿ ನೋಡಿ ಓಡೆ ಲಾಗಿ ನೋಡಿ.
ಕತ್ತರಿಸಿ ಹಾಕ್ತಾನೆ ಪಾಪಿ ಮಗನೇ, ದರಿದ್ರ ಪಿಂಡ.
ಲಾಗಿ ದಾನ ನಡೀತೆ ಮುಳು ದಾನ ನಡೀತೆ.
ರಾಜಬೀದಿ, ನನ್ನಂತಹ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಸಂಚಾರ ಮಾಡುವಂತಹ ಈ ರಾಜರಸ್ತೆಯಲ್ಲಿ ಅದೇನು ಕಟ್ಟಿಗೆ,
ಹಾ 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 ಇಟ್ಟಿಗತ್ತಿಯವು ಕಣಕ್ ಕಣಕ್. ಹಾ
ಇಟ್ಟಿಗೆ ಅಲ್ಲ ಕಟ್ಟಿಗೆ ಅಲ್ವಾ?
ಕಣಕ್ ಕಣಕ್.
ಕನಕ ಅಂದ್ರೆ ಚಿನ್ನ, ಅದು ಸೌದೆ.
ಹಾ ಅವತ್ತೆತ್ತು ಒಂದು ಕರ್ಕೊಂಬಿಡ ಕಣಕ್ಕಿಯವು
ಇರಲಿ, ಎಲ್ಲಿಂದ ಎಲ್ಲಿಗೆ ಯಾಕೆ
ಎಲ್ಲ ಕತೆನೆ ಕಣಕ್ಕೊಂಜಿ ದಾಯಗಾಪುನದಕ್ಕೆ ಏನು ನರಮಣಿಂಡ ಲೋಕೊಡು ಕಣಕಿರ್ನ ಒಯ್ಕಾಪುಜಿ ನೇ ಇಲ್ಲ ಪೇರು ಬೆಚ್ಚಾಲ್ ಪೊಡ್ಡ ಕಣಕ್ ಬೋಡು, ಅಡಿಗೆ ಮಲ್ಪೊಡ್ಡ ಕಣಕ್ ಬೋಡು, ಬೆಂದ್ರ ಕೈ ಪೊಡ್ಡ ಕಣಕ್ ಬೋಡು, ಒಂಜಿ ಗಣೋಮದಿ ಪುಂಡ ಕಣಕ್ ಬೋಡು, ಮಾತ ಬುಡಿ ಇರ್ನ ಪುನಃ ಬೊತ್ತ ಉಂಡಲ್ಲ ಕಣಕು ಬೆಚ್ಚಾಗಿದೆ.
ಅಂದ್ರೆ? ಓ ಆ ಹ್ಮ್ ಹ್ಮ್ ಆ ನಿನ್ನ ಹಾಗ ನಾನು ನಾನಂದ್ರೆ ಏನೋ?
ಈರ್ದಾನೆ ಈರ್ ಬಂಡು ದಾನೆ.
ಹ, ನಿನ್ನಂಥವರನ್ನಾದ್ರೆ ಸರಿ,
ಹಾ
ಗಣ್ಯಾತಿ ಗಣ್ಯ ವ್ಯಕ್ತಿ ನಾನು, ಅತಿ ಶ್ರೇಷ್ಠ.
ಹಾ ಹಾ
ನಮ್ಮನ್ನೆಲ್ಲ ಸುಡುವುದಲ್ಲ,
ಮಗ ನೀನು
ಅಗ್ನಿಗೆ ಅರ್ಪಣೆ.
ಏ ಹಾ ಎಂಚ ಎಂಚ
ಅದು ಹೇಗೆ? ಗಂಧ,
ಯಬ್ಬಾ
ಶ್ರೀಗಂಧ, ಚಂದನ,
ಯಮ್ಮ ಆತುರ ವಾಸನೆ.
ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ಅಂಥದ್ರಲ್ಲಿ ನಿಮ್ಮನ್ನೆಲ್ಲ ಇಂತಹ ಕಟ್ಟಿಗೆಯಲ್ಲಿ ಅರೆಬರೆ ಸುಡುವುದು, ಮತ್ತೆ ತೆಗೆದು ಹೊಂಡಕ್ಕೆ ಬಿಸಾಡುವುದು.
ವಾಹ ಹಾ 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 ಏನ ಕೆರೆಂಗವು ಅರೆ ಬೇರೆ ದಕ್ಕರೆ
ಇರಲಿ, ಎಲ್ಲಿಂದ ಅದು?
ಅವು ಮುಲ್ಪೋರ್ದು ಕಾಡು ಹಿಡ್ದು ಕರ್ತು ಕಂತಿನ ಅಣ್ಣ ಬೊಕ ವಿಷ ವಿಷ ಗೊತ್ತು ನಿನಗೆ.
ಆಹಾ,
ಇತ್ತ ಮತ್ತ ಮಾತ ಕಾಡುಗೆ ಬೊಗ್ಗುಲೆಕ್ಕ ಇಜ್ಜಣ್ಣ ಬಾರಿ ಒಳ್ಳೆ ಸಂಚಿಕಾರ ಪೊಯ್ ತಿಂಗಳು ಕೆಡೆಯಣ್ಣ ಕಣಕ್ಕು ಬೋಡುತ್ತುನು ಓಳೆ ಅವಳು ತೋಜಿನ ನೇಲೆ ಕಾಡುಗೆ ಬೊಗ್ಗಿನ ಯಾನು ಯಾನು ಬೊಗ್ಗುವೇನೆ ಅವಳು ಎದುರು ಬರೆದು ಬಾರ್ದು.
ಅಂದ್ರೆ ಆ ಆ ಏನೆಂದು?
ಇದು ಅಭಯರ ಅರಣ್ಯ.
ಆ ಯಾವ ಭಯ?
ಅವು ಅಭಯರ್ನಗೆ ಬೆದ್ರದ
ಯಾರು ಹೇಳಿದ್ದು?
ಆ ಬರೆತಿಲ್ಲ ಅವಳು.
ನಿನ್ನ ಕಣ್ಣು ಕೊಡ್ದೋಗ್ಲಿಕ್ಕೆ ಅಭಯಾರಣ್ಯ ಅಲ್ವಾ?
ಹೇ ಮಕ್ಕ
ಅವರು ಅಂಥದ್ದನ್ನೆಲ್ಲ ಮಾಡಲಿಕ್ಕಿಲ್ಲ, ಬೇರೆಲ್ಲ ಮಾಡಿ ಇಟ್ಟಿರಬಹುದು.
ಹಾ ಅಂದ ಹಾ
ಅದು ಅಭಯಾರಣ್ಯ ಅಲ್ಲ, ಅಭಯಾರಣ್ಯ ಅಂದ್ರೆ ಅಲ್ಲಿ ಪ್ರಾಣಿ ಪಕ್ಷಿಗಳು ಭಯಮುಕ್ತವಾಗಿ ಸಂಚಾರ ಮಾಡಬೇಕು ಅಂತ ಬರಿಸಿ ಹಾಕಿದ್ದು ನಾನೇ.
ಓಹೋ ಹಾ ಹಾ ಈ ಎಂಕ್ ದಾಣೆ ಗೊತ್ತು ಸ್ವಾಮಿ, ನಾನು ಆರನ ವಿಷಯ ಬರ್ಚಿ ಅಂಡೆ ಬರಿತ ಕಾಡಿಗೆ ಬೊಗ್ಗೆ ಅವಳ ಬರೆದು ಬಾರ್ದು.
ಆ ಏನದು?
ಇದು ರಕ್ಷಿತನ ಅರಣ್ಯ.
ರಕ್ಷಿತನ?
ನನಗೆ ರಮ್ಯನ ಅರಣ್ಯ ಉಳ್ನಾಡು.
ಅದೆಲ್ಲ ಇಲ್ಲಿ ಸಿಗಲಿಕ್ಕಿಲ್ಲ.
ತಿಕ್ಕಂದ
ಒಂದು ವೇಳೆ ಪ್ರಯತ್ನ ಪಟ್ಟು ಹುಡುಕಿದರೆ
ಹಾ
ರಾಧಿಕನಾರಣ್ಯ ಸಿಗಬಹುದು.
ಅಲ್ಲ ಉಂಡ ಏ
ಯಾವ ನಿನ್ನ ರಮ್ಯ, ಯಾವ ನಿನ್ನ ರಕ್ಷಿತ?
ಅವಳು ಬರುತ್ತೀನಿ. ಹಾ
ರಕ್ಷಿತ ರಮ್ಯ ಅಲ್ಲ, ರಕ್ಷಿತಾರಣ್ಯ ಅಂದ್ರೆ ರಕ್ಷಣೆಗೆ ಒಳಪಟ್ಟದ್ದು ಅಂತ ಅದರ ತಾತ್ಪರ್ಯ.
ಹಾ ಹಾ ಓ ಎಂಕ್ ಬರ ವಿದ್ಯತೆ ಸ್ವಾಮಿ.
ಅರ್ಥ ಆಯ್ತು ನನಗೆ.
ಅಂದ್ ಬರ ವಿದ್ಯಂಕ್
ಬರಹ ಇಲ್ಲ, ಆ ಹಾಗಾಗಿ ನೀನು ಎದುರು ಬಂದೆ.
ಬರ ವಿದ್ಯಂಕ್ ಅಂಚ ಅನ್ನ ಅಂದು ಕಣಕ್ ಮಾಡುದು ದಿನ ಕರಿಪುಣಾತಿ
ನಿನ್ನನ್ನು ನೋಡುವಾಗಲೇ ಅರ್ಥ ಆಯ್ತು, ನಿನ್ನ ಮಾತು ಕೇಳುವಾಗಲೇ ಅರ್ಥ ಆಯ್ತು ನಿನಗೆ ಸಂಸ್ಕಾರ ಇಲ್ಲ ಅಂತ.
ಎಂಜಿನಂದು ದಾನೆಂದು ಹೇ ಹೇ ಅವುಂಡಿ ಅವುಂಡು ಸಂಸಾರ
ಹಾ, ಯಾವುದು ಸಂಸಾರ ಅಲ್ಲೋ ದರಿದ್ರ ಪಿಂಡ. ಸಂಸ್ಕಾರ
ಅವೇ ತಿಂಡ.
ಮನುಷ್ಯರಿಗೆ ಬೇಕಾದ್ದು ಸಂಸ್ಕಾರ.
ಹಾ ಹಾ
ಸಂಸ್ಕಾರ ಇಲ್ಲದಿದ್ದರೆ ಪ್ರಾಣಿಗಿಂತಲೂ ಅವ ಕಡಿಮೆಯೇ.
ಅಂದ ಎಂಜಿನವು ಹಾ ಹಾ
ಸಂಸ್ಕಾರ ಅಂದ್ರೆ ಏನು? ಆಚಾರ ವಿಚಾರ, ಗುಣ ನಡತೆ. ಗೌರವಾನ್ವಿತ ವ್ಯಕ್ತಿಗಳು ಬಂದಾಗ ಎದ್ದು ನಿಂತು ಗೌರವವನ್ನು ಸೂಚಿಸಬೇಕಿದ್ದರೆ ಅವನಿಗೆ ಸಂಸ್ಕಾರ ಬೇಕು.
ಹಾ ಹಾ
ಇಲ್ಲದಿದ್ದರೆ ಅವ ಅದನ್ನು ಒಂದು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅದೆಲ್ಲ ಸಂಸ್ಕಾರದಿಂದ ಬರುವಂಥದ್ದು. ಅದು ಎಲ್ಲಿಂದ ಬರಬೇಕು?
ಹಾ ಹಾ ಓಡ್ಬಾರ್ದು.
ಮನೆಯಲ್ಲೇ ಬರಬೇಕು, ತನ್ನ ತಾಯಿಯಿಂದಲೇ ಬರಬೇಕು.
ಓ ಓಹೋ
ನಿಮಗೆಲ್ಲ ಅದರ ಪಾಠವನ್ನು ಹೇಳಿಕೊಟ್ಟು ನನ್ನ ಆಯುಷ್ಯವನ್ನು ಕಳಿಬೇಕಷ್ಟೇ.
ಹವಾಟೆ
ನೀವೆಲ್ಲ ಸುಧಾರಣೆ ಯಾವಾಗ ಆಗಲಿಕ್ಕೆ ಬಿಡು.
ಹಾ ಹಾ
ಸಂಸಾರ ಉಂಟು ಅಂತ ಹೇಳಿದೆ ಅಂದ್ರೆ ನಿನಗೆ ಮದುವೆ ಆಗಿದೆ.
ಹಾ ಹಾ ಮದ್ವೆ ಆತೀನಿ ಎಂಕೊಂಜಿ ತುಂಡು ಬಡಿದಿಲ್ಲ
ಹ ಹೌದಾ?
ಹಾ ನಾನು
ಕ್ಷಮಿಸಬೇಕು ನೀನು.
ಒಯ್ಕುಂದಾರಿ.
ನಿನ್ನ ಬಗ್ಗೆ ನಾನು ಅಪಾರ್ಥ ಕಲ್ಪಿಸಿಕೊಂಡೆ.
ಹಾ ದಾನ ನಡೀತ ಮುಲ್ಪ.
ಸಂಸ್ಕಾರ ಇಲ್ಲದವರು ಏನು ಅಲ್ಲ ಅಂತ ತಿಳ್ಕೊಂಡಿದ್ದೆ.
ಹಾ ಹಾ
ಸಂಸ್ಕಾರದ ಬಾಲಪಾಠವೂ ಆಗದವರಲ್ಲಿ ಉದಾತ್ತ ಗುಣಗಳು ಇದೆ ಎನ್ನುವುದನ್ನು ನಿನ್ನಿಂದ ಕೇಳಿ ತಿಳ್ಕೊಂಡೆ.
ಹಾ ಹಾ ದಾನ ನಡೀತ ಮುಲ್ಪ.
ಹಾ, ಇಷ್ಟು ದೊಡ್ಡ ತ್ಯಾಗ ನಿನ್ನದು.
ಹಾ ಹೂ
ನೀನು ಮಹಾತ್ಮನಯ್ಯ.
ಹ್ಞೂ
ಓರ್ವಕ್ಕೆ ಅಂಗವಿಕಲೆಗೆ ನೀನು ಬದುಕು ಕೊಟ್ಟೆ ಅಲ್ಲ, ಎಂತಹ ನೀನು ಕೃತಜ್ಞ ಸಮಾಜದಲ್ಲಿ ಸಮಾಜದಲ್ಲಿ ಸಂತೋಷ ಆಯ್ತು.
ಹಾ
ನಿನ್ನನ್ನು ಮಾನಿಸಿದೆ ನಾನು.
ಎಲ್ಲ ಮಾನಿಸಿದಾಗಿ ತೂಬೂರ್ಲಿಲ್ಲ ಏರ್ ಬಣ್ಣಿ ತೆನ್ನ ಮಾಡಿದ ಅಂಗವಿಕಲಿಂದ ಏರ್ ಬಣ್ಣಿ
ನೀನು ಹೇಳಿದಲ್ಲ ತುಂಡು ಬಡಿದ್ದಿ,
ಹೆಂಗೆ ಛೇ ಅಂಚತ್ತ ಸ್ವಾಮಿ ತುಂಡು ಬಡಿದು ಬಂಡ ಸ್ವಾಮಿ ಇಲ್ಲ ಎನ್ನ ಬಡಿದಿಗೆ ಸಣ್ಣ ಮಿರ್ದಿಜಿ ಕೆಟ್ಲ ಹಾಕಿ ಸಮೌಲ್ಲ ಲಾಲ್ ತುಂಡು ಬಡಿದು ಬಂಡ ಎಂಕುಲು ಪಾಪದಕ್ಕಲು ಸ್ವಾಮಿ ಎನ್ನ ಬಡಿದು ಸಪುರ ಐಕೆ ತುಂಡು ಬಡಿದು ಬಂಡಿ ಮಗ ನಿಕ್ಕುಲು ಮಾತ ಮಲ್ಲಾಕುಲು ನಿಕಲ್ಲ ಬಡಿದೆಲ್ಲ ಮಾತ ತೋರ ದಪ್ಪ ಎರ್ಮೆದ ಲೆಕ್ಕ.
ದಪ್ಪ ಅಂತ ಹೇಳು, ತೋರ ಅಂತ ಹೇಳು.
ಹಾ ಹಾ
ಕೊನೆಗೊಂದು ಶಬ್ದ ಪ್ರಯೋಗ ಮಾಡಿದೆ,
ಎರ್ಮೆದ ಲೆಕ್ಕ ಅತ್ತ ಬಕ
ದಪ್ಪಗಿದ್ದವರೆಲ್ಲ ಆರೋಗ್ಯವಂತರಂತ ನೀನು ತೀರ್ಮಾನ ಮಾಡಿದ್ಯಾ?
ಇಜ್ಜ.
ಅವರ ಅವಸ್ಥೆ ಮನುಷ್ಯ ಜನ್ಮದವರಿಗೆ ಬೇಡ.
ನಾನೇ
ಆ ದಪ್ಪಗಿದ್ದವರ ಅವಸ್ಥೆ ನೋಡಬೇಕಾ?
ಹಾ
ದೂರದಿಂದ ನೋಡುದಲ್ಲ, ಒಂದು ದಿನ ಅವರ ಮನೆಗೆ ಹೋಗಬೇಕು.
ಹಾ ದಾನೆ ಬಳ್ಳಿ ಬಳ್ಳಿ.
ಹ, ಪಾಪ ಆ ದಪ್ಪಗಿದ್ದವರು ನಿಂತವರು ಕುಳಿತುಕೊಳ್ಳುವುದಕ್ಕಾಗುವುದಿಲ್ಲ.
ಹಾ ಹಾ ಅಯ್ಯೋ,
ನೆಲದಲ್ಲಿ ಕುಳಿತುಕೊಳ್ಳುವ ವಿಷಯ ಬಿಡು, ಒಂದು ವೇಳೆ ಕೂತರೆ ಎದ್ದು ನಿಲ್ಲುವುದಕ್ಕಾಗುವುದಿಲ್ಲ.
ಹಾಂ ನಾನು ಹಾಂ ಅದೇ
ಪಾಪ ರಾತ್ರಿ ತಡವಾಗಿ ಮಲಗ್ತಾರೆ, ಬೆಳಿಗ್ಗೆ ಏಳಲಿಕ್ಕೆ ಆಗುವುದಿಲ್ಲ ಹಾಸಿಗೆಯಿಂದ.
ಹಾಂ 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 ಹಾಂ
ಮತ್ತೆ ಗಂಡ ಒಂದು ಕೈಯಲ್ಲಿ, ಮಗ ಒಂದು ಕೈಯಲ್ಲಿ ಹಿಡಿದು ಎಬ್ಬಿಸಬೇಕು.
ಹಾಂ ಹಾಂ
ಸಾಧಾರಣ ಮಧ್ಯಾಹ್ನ ಆಗುವಾಗ ಹತ್ತು ಹೆಜ್ಜೆ.
ಹಾಂ ಏ
ಅವಸ್ಥೆ ನೋಡಬೇಕು.
ಒಂದು ಸುತ್ತು ಬಣ್ಣಗ ಒಂಜೇರಿ ಅವನು
ಮನುಷ್ಯನಾದವ ದಪ್ಪ ಆಗುವುದು ಬೇಡ.
ಅದೇ ಒಯ್ಕಂದಾರಿ
ನೀನು ಪುಣ್ಯಾತ್ಮ ನೋಡು, ನಿನ್ನ ಹೆಂಡತಿ ತೆಳ್ಳಗಿದ್ದಾಳಲ್ಲ ನೋಡ, ಎಂಥ ಅದೃಷ್ಟವಂತ.
ಅಂದಿ ಹಾಂ
ಅದು ಬಿಸಿಲಿಗೆ ಒಣಗುವುದಿಲ್ಲ, ಗಾಳಿಗೆ ಹಾರುವುದಿಲ್ಲ, ನೀರಿಗೆ ನೆನೆಯುವುದಿಲ್ಲ.
ಹಾಂ ಹಾಂ ಎಂಜಿನ ಅಪ್ಪಲ್ಲಣ್ಣ ಅಂದೇ ಒಣಗುದಿಲ್ಲ ಆರುದಿಲ್ಲ ಎಂಜಿನ ಅಪ್ಪಲ್ಲಣ್ಣ ಇರಾತ ಪುಸ್ಕೊಂಡು ಮುಂದ ನೀರು ಬೊಕ್ಕ ನಿಕ್ಕಲ್ನ ಬೊಲಿದೆಲ್ಲು ಮಾತ ಆತು ತೋರದ ಅಪ್ಪ ನಿಕ್ಕುಲೆ ಕಾರಣ.
ತೆಳ್ಳಗಿದ್ದಾಳಲ್ಲ, ಅದು ಹೇಗೆ?
ನಿಕ್ಕುಲು ಬೊಲ್ಪುಗು ನುಪ್ಪುಗು ನೆಯ್ ಬಾರ್ದು ಪರಂಚದ ವಂಚಾಪಿ
ನೀವೆಲ್ಲ
ಎಂಕುಲು ಮಾತ ಕೈ ಬಾರ್ದು ಉಂಟು
ನಾವು ನೆಯ್ಯಿ ಹಾಕಿ ಕಾಲು ಹಾಕುವುದ, ನಾವು ಕೈ ಹಾಕುವುದು
ವಂಚ ಹಾ
ಬಿಡು. ಹೆಂಡತಿ ತೆಳ್ಳಗಿದ್ದಾಳೆ ಎನ್ನುವಂತ ಒಂದು ನಿನಗೆ ಕೊರಗಿದೆ.
ನಾನು ಬಡಿ ಸಪುರ
ಒಂದು ಪ್ರಶ್ನೆ ಕೇಳುವುದೋ ಬಿಡುವುದಂತ ಯೋಚನೆ ಮಾಡುದು.
ಕೇಳಲೆಪ್ಪ ಕೇಳಲಿಕ್ಕೆ ದಾದ ಅವರು ನಮ್ಮ ನಮ್ಮತ್ತ ಇಜ್ಜಪ್ಪ
ಬೇಸರ ಮಾಡಬೇಡ. ಅದು ಸರ್ವಸಾಮಾನ್ಯವಾಗಿ ಕೆಲವರು ಕೇಳ್ತಾರೆ, ಕೇಳಬಾರ್ದು ಅದನ್ನು.
ಆಮೇಲೆ ತೂಕ ಕೇಳ ಅದೇ
ಅವರ ಬಾಯಿಂದ ಬಂದರೆ ಒಳ್ಳೆಯದು. ನಾನು ಕೇಳ್ತೇನೆ, ಬೇಸರ ಪಟ್ಟುಕೊಳ್ಬೇಡ.
ಆವಾವು ಈಜಿ ಈಜಿ ದಾಲೆ
ಮಗು ಮಗು ಮಕ್ಕಳು
ಓ ಹೌದಾನೆ ಮಗು ಮಕ್ಕಳು ಮಗು ಮಕ್ಕಳು ನಾನು ಸಪುರದಾಗಲೇ ಜೋಕ್ಲಾರೆ ಬಲ್ಲಿ ಬಂದು ಬರೆದು ಕೊಡ್ತೀನಲ್ಲ ಅಂದೇ ಕೇಳ ಮೇಲೆ ಗೊತ್ತಾ ನೆಂಕಿರು ಸಪುರಲ್ಲೇ ಒಂದು ಬಾಳ್ಯಾರೆಜ್ಜ ಎಂಕಲವ್ರಿ ಮಗೆಯಲ್ಲೇ.
ಕೇ
ಹಾ
ಪ್ರಪಂಚದ ಅದ್ಭುತಗಳಲ್ಲಿ ಇದೊಂದು
ಓಯ್ ನರಮಲ್ಲ ಕಲೆ ಉಳ್ಳೆ ಸ್ವಾಮಿ ಆಗಿದಲ್ಲ ಕೊಂಬುಜ್ಜಿ ಕೂಡ ಅದ್ಭುತ ಇಂಜಿ ನಾವು
ಅಲ್ಲಲ್ಲ. ಮಗ ಒಬ್ಬ ಇದ್ದಾನೆ ಅನ್ನೋದನ್ನು ಕೇಳಿ ನನಗೆ ಸಂತೋಷ ಆಯಿತು.
<laughs> ಮಗೆಲ್ಲೆ ಆಣು ಮಗೆ.
ಗಂಡು ಮಗ, ಹೌದಾ?
ಹಾ
ಅವ ಏನು ಮಾಡ್ತಾ ಇದ್ದಾನೆ?
ಆಯಿ ಕಲ್ತೊಂದುರಿ ಅವು ಒಯ್ಕು ಒಯ್ಕವು ಹೋಗ್ಬೋದು ಇಂಜಿ ನಾವು
ಬೇಷ್ ಬೇಷ್, ಇದು ಬೇಕು, ಒಳ್ಳೆ ವಿಚಾರ. ನಿನ್ನಲ್ಲಿ ಇಲ್ಲದೆ ಇರುವುದನ್ನು ನಿನ್ನ ಮಗನ ಮೂಲಕ ಸಾಧಿಸ್ತಾ ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಏರುವಂತ ಒಂದು ಚಿಂತನೆ ಉಂಟಲ್ಲ.
ಹಾಂ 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 ಹಾಂ
ಒಬ್ಬರು ದಾರ್ಶನಿಕರು ಅದೇ ಮಾತನ್ನು ಹೇಳಿದ್ದಾರೆ, ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಿಷ್ಠರಾಗಿರಿ.
ಇಂಜಿನಂದು ಹಾಂ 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 ಹಾಂ
ನಿನ್ನ ಮಗನಿಗೆ ಇದು ಅನ್ವಯ ಆಗ್ತದೆ.
ಹೂವುಂದದು
ಒಳ್ಳೆ ವಿದ್ಯೆಯನ್ನು ಕೊಡ್ತಾ ಇದೆಯಲ್ಲ, ಅಂದ ಹಾಗೆ ನಿನ್ನ ಮಗ ಏನನ್ನು ಕಲಿತಿದ್ದಾನಪ್ಪ? ಅವ ಕೃಷಿ ಪಂಡಿತನು, ಸಂಸ್ಕೃತ ವಿದ್ವಾಂಸನು, ಬಾಹ್ಯಾಕಾಶ ಸಂಶೋಧಕನು, ವಿಜ್ಞಾನಿಯು, ಮಹಾನ್ ಸಂಗೀತಗಾರನು. ಏನಪ್ಪ ನಿನ್ನ ಮಗ ಕಲಿತಿದ್ದಾನೆ?
ಎನ್ನ ಮಗೆ ನಡಪರ ಕಲ್ತೊಂದುಲ್ಲೆ ಅಮ್ಮೆ ಅದು ಯಾನೆ ಕೈಟು ಬತ್ತದ ನಡಪರ ಕಲ್ಪ ಒಂದುಲ್ಲೆ ಮೂಲು ಬಂಜಿಗೆ ತಿನ್ನಿಯರ ಗತಿಜ್ಜಿಂದ ಯಾನುಲ್ಲೆ ಖಳಾವಿದನೋ ಖಳಾ ಕೋವಿದನೋ ಅವ ಬ್ಯಾಂಡಿನವನೋ ಅವ ಭಾಗವತನೋ ಅವ ಗರ್ನಾಲ್ ಬಿಡುವವನೋ ಏನ ರಾಳದ ಬಿಡಿದಪ್ಪು ಏನ ಬಕ
ಗರ್ನಲ್ ಬಿಡು, ಎಷ್ಟಾದ್ರೂ ಅಷ್ಟೇ, ನೀವು ಇಷ್ಟೇ, ಇದಕ್ಕಿಂತ ಎತ್ತರ ಹೋಗ್ಲಿಕ್ಕಿಲ್ಲ.
ಗೊತ್ತು ಕಲ್ಪ.
ಬಿಡು, ಅದು ಮುಖ್ಯ ಅಲ್ಲ.
ಹಾ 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 ಉದಾಹರಣೆ ಬಕ ಪೆತ್ತನೆ ಹ ಮಗೆ ಈರೆ ಮಗೆ ಈರೆ
ನಿನ್ನ ಮಗನಿಗೆ ಹೆಸರುಂಟಾ? ಏನು ಹೆಸರು? ಹಾ, ಏನಂದೆ?
ಮಗೆ ಈರೆ ಮಗೆ
ಕೈ ಕಾಲು ಕತ್ತರಿಸಿ ಹಾಕ್ತೇನೆ ಪಾಪಿ ಮಗನೇ. ತಪ್ಪಿ ಮಾತಾಡ್ತೀಯಾ?
ದಾದ ಬೋಲಾಂಡು ಶ್ಯೇ ಯಾರು ಬಳ್ಳಿ ತೀರನು
ನಾನು ನಿನ್ನ ಮಗನ? ಈರೆ ಅಂದ್ರೆ
ಮಗೆ ಆ ಮಗೆ ಈರೆ ಬಂಡ ಎನ್ನ ಮಗನ ಪುದಾರಿ ಈರಪ್ಪೇನ್ ಈರಪ್ಪನ ಯಾನು ಈರಪ್ಪೇನ್ ಲೆತ್ತನ ಕೈ ಅಮ್ಮೆ ಗುರು ಜನ ಐಕೆ ಮಗೆ ಈರೆ
ಹ ನಿನ್ನ ಮಗನಿಗೆ ಹೆಸರಿಡುವಾಗ ನಿನ್ನ ತಲೆಯಲ್ಲಿ ಇಲ್ಲಿ ಕಂಕುಳಡಿಯಲ್ಲಿತ್ತ ಯಾರು?
ಏರು ಬುದಾರಿ ಏರು ಯಾನತ್ತು ಅವ ಅಣ್ಣೇರು ಮೂರು ಬಣ್ಣ ಭಟ್ರು
ಮತ್ತೆ ಮಗ ಅವ್ರದ ನಿನ್ನದ?
ಏ ಮಗೆ ಎಣ್ಣನೆ ಸ್ವಾಮಿ ಎಂಕ್ ಬರೋ ಇಜ್ಜತಿ.
ಮತ್ತೆ ಹೆಸರಿಟ್ಟದವ್ರು ಯಾಕೆ? ನೋಡು, ನಿಮಗೆ ವಿದ್ಯೆ ಇಲ್ಲ, ನಿಮ್ಮನ್ನು ಹೇಗೆ ಅವರು ದುರುಪಯೋಗ ಪಡಿಸಿಕೊಂಡ್ರು ನೋಡು.
ಹಾ ಹಾ ದಾನ ನಡೀತೆ
ನಿನ್ನ ಮಗನಿಗೆ ಏನು ಹೆಸರು ಕೊಟ್ಟರು?
ಈರೆ ಈರೆ ಈರಪ್ಪೆ.
ಈರಪ್ಪೆ. ಅವರ ಮನೆಯ ಮಕ್ಕಳ ಹೆಸರು ಕೇಳಿದ್ಯಾ?
ಎಂಚ
ಇಂಥದ್ದು ಒಂದಾದ್ರೂ ಅವರ ಮನೆಯಲ್ಲಿ ಹೆಸರುಂಟ?
ಬಕೆಂಚ
ದೇವಾದಿ ದೇವತೆಗಳ ಹೆಸರು ಅವರ ಮನೆಯ ಮಕ್ಕಳಿಗೆ.
ಹೇ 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 ಅಶೋಕ, ಹೇ
ಸುಬ್ರಹ್ಮಣ್ಯ, ಶ್ರೀಹರಿ, ವೆಂಕಟರಮಣ, ಗೋವಿಂದ, ಶಂಕರನಾರಾಯಣ, ಇಂಥ ದೇವರ ಹೆಸರೆಲ್ಲ ಅವರ ಮನೆಯ ಮಕ್ಕಳಿಗೆ.
ಬಗ ಎಂಗಡ
ನಿನ್ನಂಥ ಬಡಪಾಯಿಯ ಮಕ್ಕಳ ಹೆಸರು ಈರಪ್ಪೆ, ಮೋಂಟೆ, ತುಕ್ರೆ, ಕುಜಿಂಬೆ, ಮೊಡೆಂಕಿಲೆ.
ಹಾ ಹೇ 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 ಮತ್ತೆ ಅಂಚದೇನೆ ಮತ್ತೆ ಅಂಚದೇನೆ ನಾವು.
ಅವರು ಮಹಾಬುದ್ಧಿವಂತರು.
ಹಾ ಹಾ
ಕಾಲಾನುಕಾಲದಲ್ಲಿ ನಿಮ್ಮಲ್ಲ ನಿಮ್ಮಲ್ಲಿ ಏನಾದರೂ ಒಂದು ಅವರ ಮೂಲಕ ಸೇವೆ ಮಾಡುವ ಸಂದರ್ಭದಲ್ಲಿ ನಿಮ್ಮ ಹೆಸರು ಹೇಳುವಾಗಲೇ ಗೊತ್ತಾಗಬೇಕು ನೀವು ಯಾವ ವರ್ಗದವರು ಅಂತ.
ಹಾ ಹಾ ಹಾ
ಸ್ವಲ್ಪ ದೂರ ಇಡ್ಬೋದಲ್ಲ, ಸ್ವಲ್ಪ ದೂರ ದೂರ ನಿಲ್ಲು ಅಂತ ಹೇಳಬೇಕಿದ್ರೆ ಹೆಸರಿನಲ್ಲೇ ಗುರುತ ಹಿಡಿಬೇಕೆನ್ನುವ ಉದ್ದೇಶದಿಂದ ಅವರು ಇಂಥ ಹೆಸರನ್ನು ಕೊಟ್ಟದ್ದು ಗೊತ್ತಾಯ್ತಾ ನಿನಗೆ?
ಆ ಹಾ ಭಾರಿ ಮಂಡೆ ಖರ್ಚಿದಾರ ಅಣ್ಣ.
ಆ
ಈ ವರ್ದ ಬಾಲೆ ಐನಾಂಡ್ ಬರ್ಪೇರ್ ಸೈ ಕೊಂಚ ಕುಡುಂಜಿ ಮಗೆ ಮೇಲೆ ಬಿಟ್ಟುಂಡ ಯಾನ್ ಈರ್ನ ಕೈತಲ್ ಬರ್ಪೆ ಈರ್ ನಿಗಂಟ ಅವಡು ಭಟ್ರ ಸೆಟ್ರ
ಅಂತೂ ನಿನ್ನ ಮಗುವಿಗೆ ನೀನು ಹೆಸರಿಡುವುದಿಲ್ಲ.
ಎಂಕ ಬರವಿಜ್ಜಿ ಸ್ವಾಮಿ ಅವು ಸಯ್ಯಡು ಯಾನು ಬತ್ತದ ಈತು ಪೊರ್ತಾನ್ ಎನ್ನ ಮುಂತಾದ ಇದು ಪಾತಿರಿ ಇರುತ್ತ ಏರಿಯೇ ಈರು ಜನ ಏರಿಯೇ
ಬಿಡು ಬಿಡು. ಆ ಈಗ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ?
ಅಮ್ಮ ಈರು ಏರು
ಅಯ್ಯೋ ದೇವರೇ, ನಾನು ನಾನಂದ್ರೆ ಏನು ಅಂತ ತಿಳ್ಕೊಂಡಿದ್ದಿ?
ದಾನ ದೇರು ಹಾ ಈರ್ದಾನೆ
ಪ್ರಭು ಪ್ರಭು.
ವಾ ಪ್ರಭುಕುಲು ಎಂಕಿ ಇತ್ತ ಗುರ್ತ ತಿಕ್ಕಿನತ್ತ ಪ್ರಭುಕುಲು ದಾನೆ ಗುರ್ತ ಇಜ್ಜನ ಒಂದು ಈರ್ನ ಚರ್ಮುರ್ದ ಬೇರೆ ಎಂಚುಂಡು ಇತ್ತ ಆಟದಟೆ ಮತ ಕಾಲ ಮಿತಿ ಅದು ಬಂಗ್ ಮತೆ ಒಂತೆ ಬೇರೆ ಮತ ಎಟ್ಟೆ ಚರ್ಮ
ಆ ಓ ಓ ಈಗ ನಾನು ಚರ್ಮುರಿ ಮಾರುವ ಪ್ರಭುವಿನಾಗೆ ಕಾಣ್ತೇನಾ?
ಚರ್ಮೂರಿ ಪ್ರಭು ಇರ್ನನೆತ.
ಪ್ರಭು ಅಂದ್ರೆ ಗೊತ್ತಾಗ್ಲಿಲ್ವಾ?
ಹಾ ಆ ರಾಜ ಎಂಗ್ಳು ಗೋಲ್ದ ಮರತಟ್ಟು ಗೊಬ್ಬ ರಾಜ ರಾಣಿ ಗುಲಾಮಿ ಅವು ರಾಜೇನ ಬಕ
ರಾಜ ಅದಲ್ವಾ? ದೊರೆ ದೊರೆ ತುರಲ್ಲ ಕುಂಬಳಕಾಯಿ.
ತುರೆ ತುರೆ
ಮಹಾರಾಜ, ಯಜಮಾನ, ಅಧಿನಾಯಕ, ನಾಡೊಡೆಯ, ಅಧಿಪತಿ ನಾನೇ ದಾರಿಕಾಸುರ.
ಹಾ ಹೂ ಓ ಯಾರ ಸುರ ಒಂದು ಕತ್ತಿ ಬತ್ತೊಂದು ಓಡೆ ಒಬ್ಬಣಿ ಓಡೆ ಬುಣಿ.
ಹಾಗೆ ಕೇಳಬಾರ್ದ, ಒಂದು ಸಂಸ್ಕಾರಯುತವಾಗಿ ಮಾತಾಡೋದಕ್ಕೆ ಅಭ್ಯಾಸ ಮಾಡು.
ಹಾ ಹಾ
ಎತ್ತ ಪಯಣ, ಕುತ್ತ ನೀನು ಕುತ್ತ ಪಯಣ, ಎತ್ತ ಪ್ರಯಾಣ ಗೊತ್ತಾಗ್ಲಿಲ್ಲಲ್ಲ?
ಕುತ್ತವೇನೋ. ಹಾ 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 ಓ ರಾಮ ಇದ ಕತ್ತಿ ಬತ್ತೊಂದು ಇರು ಪೆಟ್ಟು ವಿಧಾನ
ನಾನು ಯುದ್ಧಕ್ಕೆ ಯುದ್ಧಕ್ಕೆ ವಿರೋಧಿಗಳ ತಲೆ ಸವರುವುದಕ್ಕಾಗಿ ಹೊರಟು ನಿಂತವ ನಾನು.
ಪೆಟ್ಟು ವಿಧಾನಿ ಇರ ಬರ್ಬರ.
ಆ ನಿಮ್ಮಂಥವರನ್ನು ಮಾತಾಡ ಮಾತನಾಡಿಸದಿದ್ದರೆ ಅದೊಂದು ನಮ್ಮ ಮೇಲೆ ಆರೋಪ.
ಹಾ
ಅವರು ಅಂಥವರನ್ನೆಲ್ಲ ಮಾತಾಡಿಸುವುದಿಲ್ಲ, ಸುಮ್ಮನೆ ಅವರ ಎದುರು ಹೋಗಬೇಕಷ್ಟೇ, ಅಪವಾದ.
ಹಾ ಹಾ
ಮಾತಾಡಿಸಿದರೆ ಒಂದಾದರೂ ಒಳ್ಳೆ ಶಬ್ದ ನಿಮ್ಮ ನಾಲಿಗೆಯಲ್ಲಿ ಬರ್ತದ. ದರಿದ್ರ ಪಿಂಡಗಳು ನೀವು ನೀವು ನಿಮ್ಮ ಜನ್ಮದಲ್ಲಿ ಉದ್ಧಾರ ಆಗ್ಲಿಕ್ಕುಂಟ.
ನಾನು ಹೆಂಗೆ ಬರೋ ಜೀರು ಸುಧಾರಿಸ್ಕೊಳ್ಳು ಬರುತ್ತೆ ಈರೆ ಸುಧಾರಿಸ್ಕೊಳ್ಳು
ಬೇಸರ ಮಾಡಬೇಡ.
ಈ ಜಪ.
ನಿನ್ನ ಬಡತನವನ್ನು ಕಂಡು ನನಗೆ ಶೋಕ ದುಃಖ ಆಗ್ತಾ ಉಂಟು.
ಹಾ ಅಂದ ಏನು ಇಂಜಿನ
ಪಾಪ ಬಡಪಾಯಿ ನೀನು. ಒಂದು ಕೆಲಸ ಮಾಡು, ನಿನ್ನನ್ನು ಬಡತನದಿಂದ ನಾನು ಮೇಲಕ್ಕೆತ್ತುತ್ತೇನೆ.
ಏ ಇಂಚ ಹಾ
ನೀನೊಂದು ಬಾರಿ ನನ್ನ ಅರಮನೆ ಎತ್ತ ಬಾ.
ಇಲ್ಲಡೆ ಏ ನೀ
ಆ ನಿನಗೆ ಏನು ಅವಶ್ಯಕತೆ ಇದೆಯೋ ಅದನ್ನು ನಾನು ಪೂರೈಸ್ತೇನೆ.
ಯಾನು ಬತ್ತಿರ ಕಡೆ ಸುರುಕು ಈಜಂತ ಈ ಮುಸುಂಟು ತುನಗ ಅತಿಯವು
ಮುಸುಂಟು ನಿನ್ನದು, ಮುಸುಂಟಲ್ಲ ಸೊಡ್ಡು,
ಏನು ಆ ಮುಖ ಮುಖ ತುನಗ ನರಮಣಿ ಬಿಸಿಂಟು ನೀನು ಮಾರೆ ಬಂಗಾರ ಮಾರ್ಯಾರೆ ಬರಿಯರ ಬಂಡೇರು ಮರಿಯಲೋಡು ಖಂಡಿತ ಗುರುವೇರು ಯಾನ್ ಯಾಪ ಹೊರಡಣ್ಣ ಯಾನೊಂಜಿ ಇನಿ ಇನಿ ಬರ್ಚಿ ಇನಿ ಬರ್ಚಿ ಯಾನೊಂಜಿ ಮೂಜೆಟ್ಟು ಹೊರಡ
ಇದು ಮುಖಾರವಿಂದ. ಯಾವಾಗ ಬರ್ತಿ? ಯಾವ ಇವತ್ತು ಬೇಡ, ಇಂದು ಬೇಡ, ಇಂದು ಬೇಡ, ಇಂದು ಬೇಡ. ಹಾ,
ಮೂಜೆಟ್ಟು
ಅದು ತಪ್ಪಿದರೆ
ಅವು ತತ್ತಂಡ ಪತ್ತೊಂಜೆಟ್ಟು ಬರಡ ಆನೆ ಕುಟುಂಬದಕ್ಕಳು ಮಾತ ಬತ್ತು ಬೇರಿಲ್ಲ ಹಾಂದ ಅವು ತತ್ ಪದ್ನಾಚಕ್ಕೆ ಬರ್ತಾರೆ.
ಅದು ತಪ್ಪಿದರೆ
ಈಗ ಮಧ್ಯಾಹ್ನ ಬರಿಯರ ಉರ್ಸೋತುಜ್ಜಿ ರಾತ್ರಿ ಮಾತ್ರ ಡಿಗಾಂಟು ತಪ್ಪ ಒಂದೇ ಸುರುಕಿ ಆಣೆ ಬರ್ಕೊಂಡು ಬೊಕ ಎಂಕದಲ್ಲ ಖರ್ಚಿಜ್ಜಣ್ಣ ಒಂತೆ ಕೋರಿ ಒಂತೆ ಪುಂಡಿಗಸಿ ಒಂಜಿ ಚಟ್ಟಂಬಡೆ ಬೊಕ ಒಂಚೂರು ಪಿಡ್ಕು ಬೋಡು ಪಿಡ್ಕು
ಅದೆಂತದ್ದು ಬುಡ್ಕ ಅಂದ್ರೆ
ಅವು ದೆತ್ತ ನೋಡಿ ಇರು ಹೀರು ದೆತ್ತನಂದ ಸೋತಿ ನಾವು ದೆತ್ತ ನೋಡಿ ಎಡ್ಡೆ ನಾವು ಪಾತೇರು ಐತೆ ಅದಕ್ಕೆ
ಮೂರು ಹನ್ನೊಂದು ಹದಿನಾರು ಮೂರು ದಿನ.
ಮಾ ಮೋಕ ಬದ್ನಾಜಿ ಅನ್ ಅನನ್
ನೀನು ಸೂಚಿಸಿದ ಮೂರು ದಿನವೂ ಗೊತ್ತಾಯಿತು ನನಗೆ.
ಹಾ
ಸತ್ತವರಿಗೆ ಅಪರಕ್ರಿಯೆ ಮಾಡುವಂಥ ದಿನಗಳು, ಅದನ್ನು ಆಯ್ದುಕೊಂಡಿದ್ಯಾ?
ಹಾ ಹಾ
ಇರಲಿ ಬಿಡೋಣ. ಹದಿನಾರರಂದು ಮಧ್ಯಾಹ್ನ ಬರುವುದಿಲ್ವಾ?
ಎಂಕ್ ಪುರ್ಸೊತ್ತುಜ್ಜಿ ಸ್ವಾಮಿ, ರಾತ್ರಿ ನಿಘಂಟು ಬರ್ಪೇನೆ
ನಿನ್ನಂಥವರು ಈ ಸಮಾಜದಲ್ಲಿ ತುಂಬ ಮಂದಿ ಇದ್ದಾರೆ.
ದಾನ ನಡೀತು ಮುಲ್ಪತೆ.
ಹದಿನಾರರ ಮಧ್ಯಾಹ್ನದ ಊಟಕ್ಕೆ ಹೋಗುವುದಿಲ್ಲ ಉತ್ತರ ಕ್ರಿಯೆಗೆ, ರಾತ್ರಿಯ ಊಟಕ್ಕೆ ತಪ್ಪದೆ ಬಂದೇ ಬರ್ತಾರೆ.
ಹಾ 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 ಹಾ
ಈ ಸಮಾಜ ಪರಿವರ್ತನೆ ಆಗದಿದ್ದರೆ ಇದು ನಮ್ಮ ಸಮಾಜಕ್ಕೆ ಅಂಟಿದೊಂದು ಮಹಾದೋಷ.
ಹಾ
ಹದಿನಾರರ ರಾತ್ರಿಯ ಬಗ್ಗೆ ಯೋಚನೆ ಮಾಡು.
ಹಾ ಹಾ
ಮನೆ ಯಾರದೇ ಇರಲಿ, ಆ ಮನೆಯೊಬ್ಬ ಸದಸ್ಯನನ್ನು ಸದಸ್ಯಳನ್ನು ಕಳಕೊಂಡ ದುಃಖದಲ್ಲಿ ಆ ಮನೆಯವರು ಇರ್ತಾರೆ.
ಹಾ ಹಾ ಹಾ
ಆ ದುಃಖದ ಸಂದರ್ಭದಲ್ಲಿ ಆ ಮನೆಗೆ ಹೋಗಿ ಕುಡಿದು ಕುಣಿದು ಕುಪ್ಪಳಿಸಿದಾಗ ಆ ಮನೆಯವರು ಕಳಕೊಂಡಂತ ಅವರ ಬಗ್ಗೆ ಯೋಚನೆ ಮಾಡ್ತಾ ದುಃಖ ಮಾಡ್ತಿರುವಂಥ ಅವರ ಮನಸ್ಸಿಗೆ ಹೇಗಾಗಬೇಡ.
ಹಾ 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 ಓ
ಆ ಪರಿಸ್ಥಿತಿ ನನಗೆ ಬಂದರೆ ಹೇಗಾದೀತು ಎನ್ನುವುದನ್ನು ಆತ್ಮಾವಲೋಕನ ಮಾಡಿದರೆ ಹದಿನಾರರ ರಾತ್ರಿಯಲ್ಲಿ ಯಾರೂ ಭಾಗವಹಿಸಲಿಕ್ಕೆ ಸಾಧ್ಯವಿಲ್ಲ.
ಹ್ಮ್ ಅದೇ ಹಾ
ಹಾಗಂತ ಆ ಕಾರ್ಯಕ್ರಮ ಬೇಕು. ಯಾರು ಸೀಮಿತ ಮನೆ ಮಂದಿಯೊಂದಿಗೆ ಆಗಬೇಕು.
ಹಾ
ನಿನ್ನಂಥವರು ಸುದ್ದಿ ಕೇಳಿ ಹೋಗೋರಿದ್ದಾರಲ್ಲ ರಾತ್ರಿ ಹದಿನಾರು ರಾತ್ರಿ, ಇದು ನಿಷಿದ್ಧ ಆಗಲೇಬೇಕು, ಇದನ್ನು ನಿಷೇಧ ಮಾಡಲೇಬೇಕು.
ಹಾ ಹಾ ಹಾ
ನಾಂದಿ ನಾನೇ ಹಾಡ್ತೇನೆ, ಹೇಗೆ ಬಲ್ಲೆಯಾ?
ಎಂಚೆ ಎಂಚೆ ಈರು ಉಂಟವು ನೆಂಚೈತೆ.
ಆ ಮನೆ ಯಾರದೇ ಇರಲಿ, ಹದಿನಾರರ ರಾತ್ರಿ ಭೋಜನ ಎಲ್ಲ ಸಿದ್ಧ ಆಗಿರ್ತದೆ, ಅಡುಗೆ ಸಿದ್ಧ ಆಗಿರ್ತದೆ.
ಹಾ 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 ಅಂದಪ್ಪ.
ಯಾರಿಗೂ ತಿಳಿಯದಂತೆ ಮೆಲ್ಲಗೆ ಅಲ್ಲಿ ಹೋಗ್ತೇನೆ.
ಹಾ
ಬೇಯಿಸಿಟ್ಟಂಥ ಯಾವುದೇ ಆಹಾರ ಅದಕ್ಕೆ ಒಂದಿಷ್ಟು ಇಲಿ ಪಾಷಾಣ ಹಾಕುವುದು, ಕಲಸಿ ಬಿಡುವುದು.
ಹಾ ಹಾ
ಬಂದವರೆಲ್ಲ ಊಟ ಮಾಡ್ತಾರೆ, ಕುಡಿದು ತಿಂದವರಲ್ಲಿ ಗೋವಿಂದ.
ಓ
ಒಂದೆರಡು ಮನೆಯಲ್ಲಿ ಹೀಗಾದರೆ ಹದಿನಾರರ ಕಾರ್ಯಕ್ರಮ ತನ್ನಿಂದ ತಾನೇ ನಿಲ್ಲಲ್ಪಡುತ್ತದೆ, ಆ ಮನೆಯವರ ಹೊರೆ ಕಡಿಮೆ ಆಗ್ತದೆ.
ಹಾ ಹಾ ಹಾ
ಇದನ್ನು ನಿಲ್ಲಿಸ್ತೇನೆ. ಯಾವಾಗ ಇದು ನಿಲ್ತದೋ ನಮ್ಮ ಸಮಾಜ ಅಂದಿನಿಂದ ಪರಿವರ್ತನೆ ಆಯಿತು ಅಂತ ನಾನೇ ಘೋಷಣೆ ಮಾಡ್ತೇನೆ.
ಹಾ ಆಯ್ತು, ಅವನು ಆಯ್ತು ಅತಿಗೆ ನಾವೆಲ್ಲ ಗಡಿ ಇರ್ತೀರಿ.
ಎಲ್ಲೋ ಇನ್ನು ಹೆಚ್ಚೊತ್ತು ಮಾತಾಡಿಸಬೇಡ, ನನ್ನ ತಾಳ್ಮೆ ಸಹನೆಯನ್ನು ಪರೀಕ್ಷೆ ಮಾಡಬೇಡ.
ಹಾ ಹಾ ಹೌದು ಹಾಂ ಇಂಜೆ ಇಂಜೆ
ಹೋಗು. ಎಲ್ಲಿಗೆ? ನಾನು
ಹಾಂ ಸರಿ ಕೊಡ್ತೀರಿ.
ಅದನ್ನೆಲ್ಲ ನಾವು ಸ್ಪರ್ಶ ಮಾಡ್ತೇವೇನೋ?
ಈರು ಮುಟ್ಟು ಜಾರ
ನಾವು ಅಂಥದ್ದನ್ನೆಲ್ಲ ಮುಟ್ಟುವುದೇ ಇಲ್ಲ.
ನಿಗಂಟ ಎಲ್ಲ ಅವು ಮುಟ್ಟುನ ಗೊತ್ತಾವು. ನಾನು ಎನ್ನಾತಿಗೆ ಹೋತೀವಿ ಮಾರ್ಯಾರೆ.
ನೀನು ಮಾತಾಡಬೇಡ, ಹೋಗು, ಹೋಗು, ನಿರ್ಗಮಿಸು,
ಹೌದು ನಿರ್ಗಮಿಸ ಬರ್ತಾರೆ. ಈರು ಬೆಟ್ಟ ಹೋಗ್ಬಿಡ ಸಾ ಇರ ಬರುವಾರ ಬರಂದೇನೆ ಸಾದಿ ಬೋಡು.
ಹೋಗು.
ಕೆಲವರು ಹೇಳ್ಬೋದು, ದಾರಿಕಾಸುರ ಮಹಾರಾಜ ಯುದ್ಧಕ್ಕೆ ಹೋಗುತ್ತಿರುವಂತಹ ಸಂದರ್ಭ ಅಪಶಕುನ ಎದುರಾಯಿತು.
ಹೌದು ಹೌದು.
ವಾಡಿಕೆಯಲ್ಲಿ ಹಾಗೆ ಇದೆ. ಶುಭ ಕಾರ್ಯವನ್ನು ಮಾಡುವುದಕ್ಕೆ ಹೊರಟು ನಿಂತಾಗ ಕಟ್ಟಿಗೆ ಮಾರಿಕೊಂಡು ಬರುವವ ಸಿಗಬಾರ್ದಂತೆ, ಹೊಸ ಮಡಿಕೆ ಹೊತ್ತುಕೊಂಡು ಬರುವವ ಸಿಗಬಾರ್ದಂತೆ, ಒಂಟಿ ಬ್ರಾಹ್ಮಣ ಸಿಗಬಾರ್ದಂತೆ, ಬುಸುಗುಟ್ಟುವ ಸರ್ಪ ಎದುರು ಸಿಗಬಾರ್ದಂತೆ.
ಹಾ ಹಾ ಹ್ಮ್ ಹ್ಮ್
ಇದು ಯಾರು ಹೇಳುದು?
ಹಾ ಹಾ ಹಾ
ದುರ್ಬಲರು, ದುರ್ಬಲರು. ನನ್ನಂತಹ ಪ್ರಬಲರಿಗೆ ಇದೆಲ್ಲ ಅಪಶಕುನ ಅಲ್ಲ. ಅಪಶಕುನವನ್ನು ಶುಭ ಶಕುನವಾಗಿಸುವಂತಹ ಸಾಮರ್ಥ್ಯ ನನ್ನಲ್ಲಿದೆ. ಆ ಹುಡುಗಿ ಚಕ್ರವನ್ನು ಕಸಿದುಕೊಂಡು ಹೋದವಳು ಎಲ್ಲಿದ್ದಾಳೆ? ಹುಡುಕಿಕೊಂಡು ಮುಂದುವರಿತೇನೆ.